ಗವಿಯಪ್ಪ ಸಾಹೇಬ್ರೆ, ಹಾಗೆ DC sir ಆಗಿರುವಂಥ ದಿವಾಕರ್ ಸರ್ ಅವರೇ, ಈ ದಿನ ವಯೋ ನಿವೃತ್ತಿ ಆಗ್ತಿರುವಂತಹ ಚನ್ನಬಸಪ್ಪ ಸರ್ ಅವರೇ, ಇತರ ಎಲ್ಲ ಹಿರಿಯ ಗಣ್ಯರೇ, ಸ್ನೇಹಿತರೆ, ಚನ್ನಬಸಪ್ಪ ಅವರು ಮತ್ತು ನಮ್ಮದು ಬಹಳ ಕಡಿಮೆ ಅವಧಿಯ ಬಾಂಧವ್ಯ. ಬಟ್ ಅತ್ಯಂತ ಕಡಿಮೆ ಅವಧಿಯಲ್ಲಿ ಬಹಳ ಡೀಪ್ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂತು. ಕೇವಲ 1-1.5 ವರ್ಷಗಳ ನಮ್ಮ ಒಂದು ಫ್ರೆಂಡ್ಶಿಪ್. ಅನ್ನ ಆಗಿದೆಯೋ ಇಲ್ಲ ಅಂತ ತಿಳ್ಕೊಳ್ಲಿಕ್ಕೆ ಒಂದು ಹಗಲು ಹೇಗೆ ಸಾಕೋ, ಒಂದು ಮೀಟಿಂಗ್ ಕೂತಿದ್ವಿ ನಾನು, DC sir ಮತ್ತು ಚೇಂಬರ್ ಅಲ್ಲಿ. ಆಕಸ್ಮಿಕವಾಗಿ ಅವ್ರ ಅವಶ್ಯಕತೆ ಬಂತು. ಯಾವುದೋ ಒಂದು ಸ್ಟ್ರೈಕ್ ಇತ್ತು, ಅವತ್ತು ರಜಾ ಕೊಡ್ಬೇಕೋ ಬೇಡವೋ ಅಂತ ಹೇಳಿ ತೀರ್ಮಾನ ಮಾಡಬೇಕಾಗಿತ್ತು, ತೀರ್ಮಾನ ತಗೋಬೇಕಾಗಿತ್ತು, ಕರೆಕ್ಟ್ ಅಲ್ವಾ? ಅವತ್ತು ತಮ್ಮನ್ನ ಕರೆಸಿದ್ವಿ. ನಾನು ಅವತ್ತಲ್ಲಿ ಕೂತಿದ್ವಿ. ಮತ್ತು ಅವತ್ತು ಅವರು ನೀಡಿದಂತ ಉತ್ತರ ಮತ್ತು ಅದಕ್ಕೆ ಸರಿಯಾದ ರೀತಿಯಲ್ಲಿ ಆ ಸಂದರ್ಭನ ಅನಾಲಿಸಿಸ್ ಮಾಡಿದ್ದು ನಮಗೆ ಬಹಳ ಮೆಚ್ಚುಗೆ ಆಯ್ತು. ಆ ಕ್ಷಣದಲ್ಲಿ ಕೂಡಲೇ ನಾವು ಡಿಸಿಷನ್ ತಗೊಳ್ಳಿಕ್ಕೆ ಬಹಳ ಅನುಕೂಲ ಆಯ್ತು. ಇಮಿಡಿಯೇಟ್ ಡಿಸಿಷನ್ ತಗೊಂಡು ಅವತ್ತು ರಜಾನು ಕೂಡ ಅನೌನ್ಸ್ ಮಾಡಿದ್ವಿ. I still remember. ಅದಾದ್ಮೇಲೆ ಯಾವುದೇ ರೀತಿಯ ಶಾಂತಿ ಕದಲಲಿಕ್ಕೂ ಅವಕಾಶ ಆಗದಲೆ ಬಹಳ ಸುಸೂತ್ರವಾಗಿ ನಮ್ಮ ಬಂದೋಬಸ್ತು ಕಡಿಮೆ ಆಯ್ತು. ಪೊಲೀಸವ್ರ ಜೊತೆ ಶಿಕ್ಷಣ ಇಲಾಖೆಯವರ ಸಂಬಂಧ ಬಹಳ ಬಹಳ ಕಡಿಮೆ. ಆಕ್ಚುಲಿ ಕಡಿಮೆ ಇರುವಂತದ್ದು ಒಳ್ಳೇದು. ಯಾವಾಗಲೂ ನಾವು ಕೇವಲ <laughs> ನಾವ್ ಯಾವತ್ತೂ ಬರಬಾರದು. ಕೇವಲ ಜಾಗೃತಿ ಕಾರ್ಯಕ್ರಮಗಳಿಗೆ ಅಥವಾ ಏನಾದರೂ ಮಕ್ಕಳಿಗೆ ಮೋಟಿವೇಶನಲ್ ಸ್ಪೀಚಸ್ ಕೊಡುವಂತಹ ಸಂದರ್ಭದಲ್ಲಿ ಮಾತ್ರ ಶಾಲಾ ಕಾಲೇಜುಗಳಿಗೆ ನಮ್ಮ ಪೊಲೀಸ್ ಅಧಿಕಾರಿಗಳು ಹೋಗುವಂಥದ್ದು ಬಹಳ ಉತ್ತಮವಾದಂತಹ ಒಂದು ಬೆಳವಣಿಗೆ ಅಂತೇಳಿ ನನ್ನ ಅಭಿಪ್ರಾಯ. ಶಿಕ್ಷಣ ಇಲಾಖೆ ಸಂಬಂಧಪಟ್ಟಾಗೆ ಅವರ ಕೊಡುಗೆಗಳ ಬಗ್ಗೆ ಇವತ್ತು ಇಲ್ಲಿ ಸೇರಿರುವಂತಹ ತಮ್ಮೆಲ್ಲರ ನೀವು ಇದೇ ಸಾಕ್ಷಿ ನನ್ನ ಪ್ರಕಾರ. ಯಾಕಂತ ಹೇಳಿದ್ರೆ ಅಷ್ಟು ಸುಲಭ ಅಲ್ಲ, ಇಷ್ಟು ಜನದ ವಿಶ್ವಾಸನ ಅವರೆಲ್ಲಾ ಕೆಲಸಗಳನ್ನ ಬದಿಗಿಟ್ಟು ಇಲ್ಲಿ ಬಂದು, ಹೌದು, ಆಗ್ಲೇ DC sir ಹೇಳ್ದಾಗೆ ಮತ್ತೊಂದ್ ಕಡೆ ಟ್ರಾನ್ಸ್ಫರ್ ಹೋಗ್ತಿದ್ದಾರೆ ಅಂತ ಹೇಳಿದ್ರೆ ಮತ್ತೆ ಎಲ್ಲಾದ್ರೂ ಸಿಗ್ಬೋದಪ್ಪ ಏನಾದ್ರೂ ಅವ್ರ ಕಡೆಯಿಂದ ಅಂತ ಹೇಳಿ ಒಂದು ಅಪೇಕ್ಷೆ ಇರ್ಬೋದು ಅಂತ ಹೇಳಿ ನಾವು ಯೋಚನೆ ಮಾಡ್ಬೋದು. ಬಟ್ ಆದ್ರೆ ಇವತ್ತವರು ವಯೋ ನಿವೃತ್ತಿ ಆಗ್ತಾ ಇದ್ದಾರೆ. ಆದ್ರೂ ನಾವೆಲ್ಲರೂ ಬಂದು ಇಲ್ಲಿ ಕೂತಿದೀವಿ ಅಂತ ಹೇಳಿದ್ರೆ ಅವ್ರ ಮೇಲಿರೋ ಗೌರವ, ಅವ್ರು ಮಾಡಿರುವಂತ ಕೆಲಸ ಅಷ್ಟೇ ಅನ್ನೋದು ನನ್ನ ಒಂದು ಸ್ಟ್ರಾಂಗ್ ಅಭಿಪ್ರಾಯ. ಸೊ ಇಷ್ಟು ಹೇಳ್ತಾ ಅವರ ಮುಂದಿನ ಜೀವನ ಸುಖಮಯವಾಗಿರ್ಲಿ. ಸೊ ನಮ್ಮ ಪೊಲೀಸ್ ಇಲಾಖೆಗೂ ಕೂಡ ನಾವು ಪೊಲೀಸ್ ಒಂದು ಪಬ್ಲಿಕ್ ಸ್ಕೂಲ್ ತೆರಿಬೇಕು ಅಂತಿರುವಂತಹ ಸಂದರ್ಭ ಬಂದಂತ ಸಂದರ್ಭದಲ್ಲಿ ತಮ್ಮ ಜೊತೆಗೆ ನಾವು ಖಂಡಿತವಾಗ್ಲೂ ಡಿಸ್ಕಷನ್ ಮಾಡಿ ತಮ್ಮ ಗೈಡೆನ್ಸ್ ತಗೊಂತೀವಿ. ಚನ್ನಬಸವರ ತಮ್ಮ ನಿರಂತರ ಸಂಪರ್ಕದಲ್ಲಿ ನಾವು ಕೂಡ ವೈಯಕ್ತಿಕವಾಗಿ ಇರ್ಲಿಕ್ಕೆ ಇಚ್ಛೆ ಪಡ್ತೀವಿ. ಯಾಕಂತ ಹೇಳಿದ್ರೆ ಅಷ್ಟು ಡೆಡಿಕೇಟೆಡ್ ಆಗಿ ತಾವು ಕೆಲಸ ಮಾಡಿದಿರಿ. ಖಂಡಿತವಾಗ್ಲೂ ತಮ್ಮಂತವ್ರ ಸೇವೆ ಮತ್ತು ಇವು ಅವಶ್ಯಕತೆ ಇರ್ತದೆ. ಇಷ್ಟು ಹೇಳಲಿಕ್ಕೆ ನಂಗೆ ಅವಕಾಶ ಕೊಟ್ಟಂತ ಎಲ್ಲರಿಗೂ, ಈ ಕಾರ್ಯಕ್ರಮಕ್ಕೆ ಕರೆದಂತ ಎಲ್ಲರಿಗೂ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತಾ ಒಂದೆರಡು ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್.
ಮಾನ್ಯ ಜಿಲ್ಲಾ ಪೊಲೀಸ್.